ಹಾಯ್, ಹಲೋ, ನಮಸ್ಕಾರ. This is yours Karthik. So belated ಆಗಿ ಶುಕ್ರವಾರ, ಎರಡನೇ ಶುಕ್ರವಾರ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ಇವತ್ತಿಂದು ಶನಿವಾರ ಹಬ್ಬದ ಶುಭಾಶಯಗಳು. ಶನಿವಾರ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಆ್ಯಸ್ ಯೂಶುವಲ್ ನಿಮ್ಮ ಮುಂದೆ ಹಾಜರಾಗಿದ್ದೀನಿ ಸ್ನೇಹಿತರೆ. ಸೊ ಇದೇ ಸಿದ್ದರಾಮಯ್ಯ ಸಂವಿಧಾನ ಬಚಾವ್ ಕಾರ್ಯಕ್ರಮದಲ್ಲಿ ದುರಾಂಕಾರದ ರಾಮಯ್ಯ ಅಲಿಯಾಸ್ ಕುರುಬ ರಾಮಯ್ಯ ಅಲಿಯಾಸ್ ಸಂಸ್ಕೃತಿ ಸಂಸ್ಕಾರ ಎರಡೂ ಇಲ್ಲದಂಥ ಒಬ್ಬ ಅಯೋಗ್ಯ CM ಕೈ ಎತ್ತಕ್ಕೆ ಹೋಗಿದ್ರು. ಯಾರಿಗೆ? IPS ಅಧಿಕಾರಿ ಅವ್ರಿಗೆ. ಅವರು ತುಂಬ ಪ್ರಾಂಪ್ಟು, ತುಂಬ ಒಂದು ನಿಷ್ಠಾವಂತ ಅಧಿಕಾರಿ. ಮನನೊಂದು ರಾಜೀನಾಮೆ ಕೊಡೋಕೆ ಹೋದರು. ಬಟ್ ಅದೃಷ್ಟವಶಾತ್ ಅದು ಆಗಲಿಲ್ಲ. ಈಗ ಅವರು ಮತ್ತೆ ಅಧಿಕಾರಕ್ಕೆ ಹಾಜರಾಗಿದ್ದಾರೆ. ಸ್ನೇಹಿತರೆ, ನಾನು ಹೇಳೋದು, ಈ ದುರಾಂಕಾರದ ರಾಮಯ್ಯ ಅಲಿಯಾಸ್ ಸಂವಿಧಾನ ಬಚಾವ್ ಮಾಡೋಕ್ಕೋಗಿ ಸಂವಿಧಾನ ಇಲ್ಲದೆ ಇರೋ ಸಂವಿಧಾನ ಬಚಾವ್ ಮಾಡ್ತೀನಿ ಅಂತ ಹೇಳಿ ಹೇಳಿ ಕಾರ್ಯಕ್ರಮದಲ್ಲಿ ಸಂವಿಧಾನ ನಾನು ಬಚಾವ್ ಮಾಡಲ್ಲ ಅಂತ <clears throat> ಮಾಡಿದಂಥ ಅಯೋಗ್ಯ ರಾಮಯ್ಯ, ಅಯೋಗ್ಯ CM, ಅಯೋಗ್ಯ ಒಬ್ಬ ಮನುಜ ಅಂತಲೂ ಹೇಳೋದಕ್ಕಾಗಲ್ಲ ಇವನ್ನ. ಸೊ ನಾನು ಹೇಳೋದು, ನೀನೇನು ಜಾಗಿದಾರೇನಪ್ಪ ದುರಾಂಕಾರದ ರಾಮಯ್ಯ ಅಲಿಯಾಸ್ ಕುರುಬ ರಾಮಯ್ಯ? ಏನು ಅದೇನು ಒಡೆಯಕ್ಕೆ ಹೋಗಿದ್ರಲ್ಲ ನೀವು, ಸಂವಿಧಾನ ಉಳ್ಸೋರಾ? ಹಾಂ, ನೈತಿಕತೆ ಇದೆಯಾ ನಿಮಗೆ? ನಿನ್ನನ್ನು ಅದೇನು ಅಂತ ನಾವು CM ಮಾಡ್ಕೊಂಡಿದೀವೋ ನಮಗಂತೂ ಗೊತ್ತಿಲ್ಲ. ಮಾತೆತ್ತಿದ್ರೆ ಅಂಬೇಡ್ಕರ್ ಅಂತ್ಯ, ಮಾತೆತ್ತಿದ್ರೆ ಪೆರಿಯಾರು ಅಂತ್ಯ, ಮಾತೆತ್ತಿದ್ರೆ ಸಮಾಜವಾದ ಅಂತ್ಯ. ಹಾಂ, ನಿಮ್ಮ ಯೋಗ್ಯತೆಗೆ ಸಿದ್ದರಾಮಯ್ಯನವರೇ, ಹಾಂ, ಈ ಮಟ್ಟಕ್ಕೆ you are finished, ಆಯಿತಾ? ಈಗ ಹೋಗ್ಬೇಕಷ್ಟೇ. ನಶಿಸ್ಬಿಟ್ಟಿದ್ಯಾ, ನಶಿಸಿ ಹೋಗ್ಬೇಕು, ನೀವು ಹೋಗ್ಬೇಕು, ಈಗ ಹೋಗ್ತೀರಾ. ಈ ಪಾಟಿ ದುರಹಂಕಾರ, ಒಬ್ಬ ಅಧಿಕಾರಿಗೆ ಕೈ ಎತ್ತೋ ಮಟ್ಟಕ್ಕೆ ನೀನು ಸಂವಿಧಾನ ಬಚಾವ್ ಮಾಡೋ ಒಬ್ಬ ದಲಿತ ರಾಮಯ್ಯ, ಫೇಕ್ ದಲಿತ ರಾಮಯ್ಯ, ಬುರುಡೆ ಸಮಾಜವಾದ ಇರೋ ಅಂಥ ಒಬ್ಬ CM. ಅದಕ್ಕೆ ಹೇಳೋದು ಸ್ನೇಹಿತರೆ, ಮಕ್ಕಳನ್ನ ಅಂಕೆ ಶಂಕೆಲಿ ಬೆಳೆಸ್ಬೇಕು, ಸಂಸ್ಕಾರದಿಂದ ಬೆಳೆಸ್ಬೇಕು, ಸಂಸ್ಕೃತಿಯಿಂದ ಬೆಳೆಸ್ಬೇಕು ಅಂತ. ನಾನು ಕೇಳಿದ್ರೆ ನಾನು ಹಳ್ಳಿಯವನು, ಅವಳು ಅವಳು ಅವಳು, ಗಂಡ್ಸತ್ ಮುಂಡೆ ಗಂಡ್ಸತ್ ಮುಂಡೆ ಅಂದ್ಬಿಟ್ಟು <clears throat> ಹೇಳಿದ್ರೆ ಅದಕ್ಕೆ ವಿಷಾದ ಇರಲಿ. ಇವನ್ ಯೋಗ್ಯತೆ, ಇವನು ಯಾರ್ರೀ, ಇವನು CM ಕುಲನೇನ್ರಿ? ದಯವಿಟ್ಟು ಅಪ್ಪ, ಹೊಟ್ಟೆ ತಿಂತಿರಲ್ಲ, ಓಟ್ ಹಾಕ್ಬೇಕಾರೆ ಅನ್ನ ತಿನ್ನೋ ಮನುಷ್ಯರೇ, ಹೊಟ್ಟೆಗೆ ಅನ್ನ ತಿನ್ನೋರೆ, ಯೋಚನೆ ಮಾಡಿ ಓಟ್ ಹಾಕಿ. ಇಂಥ ಒಬ್ಬ ಅಯೋಗ್ಯ ರಾಮಯ್ಯನ, ಇಂಥ ಒಬ್ಬ ಅಯೋಗ್ಯ ಸರ್ಕಾರನ ಹೊಡಿತಾರೆ ಅಂದರೆ ಏನ್ರಿ ಅದು? ಸಂವಿಧಾನ ಬಚಾವ್ ಕಾರ್ಯಕ್ರಮದಲ್ಲಿ ಇವನು ಸಂವಿಧಾನ ಉಳಿಸ್ತೀವಿ ಅನ್ನಕ್ಕೆ ಹೋಗಿ ಸಂವಿಧಾನನ ಇವನು ಬಚಾವ್ ಮಾಡಲ್ಲ ಅಂತ ಸಂದೇಶ ಕೊಡ್ತಾನಲ್ಲ, ಇದು ಒಳ್ಳೇದಾ? ಈ ಸಂವಿಧಾನ ಮಸ್ಟ್ ಆ್ಯಂಡ್ should change ಆಗಬೇಕು. ಈಗ ನೀನು ಕೈ ಎತ್ತದೆ ಅಲ್ವಾ, ನಿನ್ನನ್ನು ಅಲ್ಲೇ ಅವರು ಕೈ ಎತ್ತದಿರಲಿ, ಎರಡು ಕೊಟ್ಟು ಕೊಡಬೇಕಿತ್ತು. ಬೇರೆ ಯಾರು ಆಗಿದ್ರೆ ಕೊಟ್ಟಿರೋರು ಅವರು ಅವ್ರ ಮನೇಲಿ ಸಂಸ್ಕಾರದಿಂದ ಬೆಳೆಸಿರೋ ಅಂಥ ಒಬ್ಬ ಯೋಗ್ಯ ವ್ಯಕ್ತಿ, ಮತ್ತು ನಿಷ್ಠಾವಂತ, ಮತ್ತು ಭ್ರಷ್ಟಾಚಾರ ಇಲ್ಲದೆ ಇರೋವಂಥ ಒಬ್ಬ ವ್ಯಕ್ತಿ, ಆಯಿತಾ? ನೀನು ತಲೆ ಹಿಡಿಯೋರ್ಗೆ, ತಲೆ ಒಡೆಯೋರ್ಗೆ, ಭ್ರಷ್ಟಾಚಾರಿಗಳಿಗೆ, ಇನ್ನೊಬ್ರಿಗೆ, ನಿನಗೆ ಬಕೆಟ್ ಹಿಡಿಯೋರ್ಗೆ ಹೊಡ್ಕೋ ಮಾಡು, ಇನ್ನೊಂದು ಮಾಡು. ಇಂಥ ಒಬ್ಬ ಅಧಿಕಾರಿಗಳಿಗೆ ನೀನು ಇದು ಮಾಡ್ತೀಯ ಅಂದರೆ ನಿಂದಿದು ಮೊದಲನೇದಲ್ಲ. ಆ DCಗೆ ನೀನು ಫಸ್ಟ್ ಟೈಮ್ ಆಗಿದ್ದಲ್ಲ, ಏನೋ ಭಾಳ ನೀನು ಇದು ಮಾಡೋ ರೀತಿ. ನೀನು ಒಂದು ಕಡೆ ಹೋಗಿರ್ತೀಯ ರಾಯಚೂರಿಗೆ, ಆ DC ಅವರೆಲ್ಲ ಕಷ್ಟಪಟ್ಟು ಓದಿರ್ತಾರೆ, ಕನ್ನಡ ಬರುತ್ತೋ, ಕನ್ನಡ ಬರುತ್ತೇನೋ ನಿನಗೆ ಅಂತೀಯ. ನೀನು ದುರಾಂಕಾರದ ರಾಮಯ್ಯ. ಅದೇ ನೀನು ಹರ್ಷಗುಪ್ತನ ಹತ್ರ ತೋರಿಸು, ಡಾಕ್ಟರ್ ಅರುಣ್ ಕುಮಾರ್ ಏನು ಮಾಡಿದ್ರು ನಿನಗೆ? ನನ್ನ ಕೆಲಸ ನನಗೆ ಗೊತ್ತು ಹೋಗ್ರಿ ಅಂತ ಉಗಿದ್ಬಿಟ್ಟು ಹೋದ್ರು ಕ್ಯಾಕರ್ಸಿ ಮುಖಕ್ಕೆ. ಏನು ಹೇಳು ಹಂಗೆ ಅಲ್ಲ ಅದಕ್ಕೆ ಅವ್ರನ್ನ ಇಮಿಡಿಯೇಟಾಗಿ ಟ್ರಾನ್ಸ್ಫರ್ ಮಾಡಿದೆ. ಈಗ ಅವ್ರುಗಳೇ ಬೇಕು ನಿಮಗೆ, ಸುಧೀಂದ್ರ ರೆಡ್ಡಿ ಅವರು ಅವ್ರುಗಳೇ ಅಂಥವ್ರು ಮುಟ್ಟಿದ್ರೆ ಕ್ಯಾಕರ್ಸ್ ಉಗಿತಾರೆ. ನೀನು ಅಂಥವ್ರ ಹತ್ರ ಆಟಾಡು. ಪಾಪ ಇವ್ರಿಗೇನೋ ಸಂಸ್ಕಾರ ಇತ್ತು, ಒಳ್ಳೆ ಮನುಷ್ಯ, ಅಂಕೆ ಶಂಕೆಲಿ ಬೆಳೆಸೋರೆ, ಮನೇಲಿ ಏನೂ ಮಾತಾಡಲಿಲ್ಲ. ನಿನ್ನ ಯೋಗ್ಯತೆಗೆ ನೀನು ಮನ್ಸನೇನಯ್ಯ ನೀನು? ಸಿದ್ದರಾಮುಲ್ಲಾ ಖಾನ್ ಅಲಿಯಾಸ್ ಮುಸಲ್ಮಾನ್ ರಾಮಯ್ಯ ಅಲಿಯಾಸ್ ದಲಿತ ರಾಮಯ್ಯ ಅಲಿಯಾಸ್ ಸಂವಿಧಾನ ಉಳಿಸೋಕೋ ಉಳಿಸದೇ ಇರೋ ಅಂಥ ಒಬ್ಬ ಅಯೋಗ್ಯ ರಾಮಯ್ಯ, ನಿಮ್ಮಿಂದ ಸಂವಿಧಾನ ಉಳಿತದಾ? ಅಂಬೇಡ್ಕರ್ ಬರೆದಿರೋ ಸಂವಿಧಾನ ಅಲ್ಲ, ಅಷ್ಟೂ ಜನ ಬರೆದಿರ್ತಕ್ಕಂಥ ಸಂವಿಧಾನ, ಅದನ್ನೇ ಹೇಳ್ತಿರೋದು ನಾನು. ಅವತ್ತಿನ ಮಟ್ಟಿಗೆ ಅದು ಶ್ರೇಷ್ಠ, ಇವತ್ತಿನ ಮಟ್ಟಿಗೆ ನಿನ್ನಂಥ ಅಯೋಗ್ಯರ ಕೈಲಿ ಕೊಟ್ಟು ಅದು ನಶಿಸ್ತಾ ಇದೆ. ಅಂಥ ಸಂವಿಧಾನ ಬದಲಾಗಬೇಕು, ಬದಲಾಗುತ್ತೆ, ಬದಲು ಮಾಡ್ತಾರೆ, ಬದಲು ಮಾಡ್ತೀವಿ ಸ್ನೇಹಿತರೆ. ಸೊ ಅದಕ್ಕೆ ಒಬ್ಬ ಯೋಗ್ಯನ ಕೈಲಿ ಕೊಟ್ಟರೆ ಹೇಗಿರುತ್ತೆ ಅಂತ ಕುಮಾರಸ್ವಾಮಿ ಅವ್ರು ತೋರಿಸ್ತಾರೆ, ಒಬ್ಬ ಅಯೋಗ್ಯನ ಕೈಗೆ ಕೊಟ್ಟರೆ ಹೇಗಿರುತ್ತೆ ಅಂತ ಸಿದ್ದರಾಮಯ್ಯ ತೋರಿಸ್ತಾರೆ. This is the difference. ಇವರು ಅಂತ ಅಲ್ಲ, ಕಾಂಗ್ರೆಸ್ಸಲ್ಲಿ ತುಂಬ ಜನ, SM Krishna ಅವ್ರು ಹೇಗೆ ಅಫಿಷಿಯಲ್ಗಳನ್ನ ನಡೆಸ್ಕೊಳ್ತಾ ಇದ್ರು, MP Prakash ಅವರು ನಮ್ಮ JDS ಅವರು, ಆ್ಯಂಡ್ then ಅದೇ ರೀತಿ ಯಡಿಯೂರಪ್ಪ ಬೈದ್ಬಿಟ್ಟು ಅಲ್ಲೇ ಕ್ಷಮೆ ಕೇಳೋರು. ಇವನು ಭಾಳ ದುರಾಂಕಾರದ ಪರಮಾವಧಿ ಇವಂದು. ಸೊ ಅದಕ್ಕೆ ದಯವಿಟ್ಟು ಇವನ್ನೆಲ್ಲ ನೋಡಿ ಮಾಡಿ ಮುಂದಿನ ಬಾರಿ ವೋಟ್ ಮಾಡಿ. ನಮಸ್ಕಾರ. As usual it's yours Karthik. ನಮಸ್ಕಾರ.